ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. Traffic police ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ತೋರಿಸ್ತೀನಿ. ಹಾಗೆ ನಮ್ಮ ವಾಹನ ಸವಾರರು ಯಾವ ರೀತಿ ಕಾನೂನನ್ನ ಪಾಲಿಸ್ತಾ ಇದ್ದಾರೆ ಮತ್ತು ಮೀರ್ತಾ ಇದ್ದಾರೆ ಅದನ್ನು ತೋರಿಸ್ತೀನಿ. ಬನ್ನಿ ನೋಡೋಣ. ಸರ್, ಏನಾಯ್ತಾ ನಂಬರ್ ಪ್ಲೇಟ್ಗೆ?
ನಂಬರ್ ಪ್ಲೇಟು ಕಟ್ಟಾಗಿ ಬಿದ್ದಿತ್ತು, ಕೆಳಗೆ ಇದು ಬಿದ್ದೋಗಿತ್ತು.
ಎಲ್ಲಿ ಬಿದ್ದೋಯ್ತು?
ಇಲ್ಲೇ ಬರ್ಬೇಕಾದ್ರೆ ಇವಾಗ ಆಕ್ಷನ್ ಅಂತಾನೆ ಹೋಗ್ತಾ ಇದ್ವಿ.
ಹಾಂ,
ಸೊ ಈ ಥರ ಪೊಲೀಸವ್ರು ಇಟ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಲೈಕ್ ಫೈನ್ ಕಟ್ಟೋ,
ಏನಂತ ಹೇಳ್ತಾ ಇದ್ದಾರೆ ಪೊಲೀಸವರು?
ನಿನ್ ಗಾಡಿ ಮೇಲೆ ಫೈನ್ ಇದೆ ಹಂಗೆ ಹಿಂಗೆ ಅಂತ ಹೇಳಿ.
ಹಳೆ ಫೈನಾ ಇವಾಗ ಇದಕ್ಕೆ ಫೈನಾ?
ಎರಡು ಸೇರಿಸಿ ಕಟ್ಟು, ಈ ನಂಬರ್ ಪ್ಲೇಟಿಗೆ ಮಾತ್ರ ಕಟ್ಟಿ ಇವಾಗ ಅಂತ ಹೇಳ್ತಾ ಇದ್ದಾರೆ. 500 ರೂಪಾಯಿ ಕೊಡು, 500 ಕೇಳ್ತಾ ಇದ್ದಾರೆ.
ಎಷ್ಟು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ? ಇಲ್ಲ, ನೀವು ಆಲ್ರೆಡಿ ಈ ತರ ಇವಾಗ ಜಸ್ಟ್ ಬಿದ್ದೋಯ್ತು ಸರ್, ರೆಡಿ ಮಾಡ್ಕೊಳಕ್ ಹೋಗ್ತಾ ಇದೀವಿ ಅಂತ ಹೇಳಿಲ್ವಾ ನೀವು?
ಹೇಳಿದ್ರೆ ಕೇಳ್ತಾ ಇಲ್ಲ ಅವ್ರು. ಹಂಗೆಲ್ಲ ಏನು ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳ್ತಾರೆ.
ಅದು ಕೂಡ ಸರಿಯೇ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅದರಲ್ಲೇನು ತಪ್ಪಿಲ್ಲ. ಬನ್ನಿ, ಹಾಗೆ ಇನ್ನೊಂದು ಈ ಕಾನೂನನ್ನ ಯಾವ ರೀತಿ ಮೀರ್ತಾ ಇದ್ದಾರೆ ಅದನ್ನು ಸಹ ತೋರಿಸ್ತೀನಿ. ಇಲ್ಲಿ ತುಂಬ ಜನ ಹೆಲ್ಮೆಟ್ ಹಾಕೊಂಡೇ ಬರ್ದೇ ಇರೋರು, ಲೈಸೆನ್ಸ್ ಇಲ್ಲದೆ ಇರೋರು ಎಲ್ಲರೂ ಬಂದು ಪೊಲೀಸರ ತಪಾಸಣೆ ಮಾಡಿ ಅವ್ರ ತವಿಂದ ದಂಡ ವಸೂಲಿ ಮಾಡ್ತಾ ಇದ್ದಾರೆ. ಇದೊಂದು ಕಡೆ ಆದರೆ ಇಲ್ಲಿ ಈ ರೀತಿ ಪೊಲೀಸರು ಎಲ್ಲ ವಾಹನ ಚೆಕ್ ಮಾಡಿ ಎಲ್ಲ ದಂಡ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ತೋರಿಸ್ತೀನಿ, ಕೆಲವೊಂದು ವಾಹನ ಚಾಲಕರಿಗೆ ಎಷ್ಟು ದಿಮಾಕು ಕೊಬ್ಬು ಅಂದರೆ ಪಕ್ಕದಲ್ಲೇ ಪೊಲೀಸರು ದಂಡ ಹಾಕ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಅವ್ರ ಮುಂದೆನೇ ನೋ ಪಾರ್ಕಿಂಗ್ ಬೋರ್ಡ್ ಇದ್ರೂ ಸಹ ಎಷ್ಟು ಕಾರಲ್ಲಿ ನಿಲ್ಸ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಅಂಥ ಧೈರ್ಯ ಎಲ್ಲಿಂದ ಬಂತು ನೀವೇ ಹೇಳಿ. ನೋ ಪಾರ್ಕಿಂಗ್ ಜಾಗದಲ್ಲಿ ಇಂಥ ಕಾರ್ ನಿಲ್ಲಿಸಿದ್ದಾರೆ, ಹಿಂದೆಗಡೆನೆ ಪೊಲೀಸರು ದಂಡ ಹಾಕ್ತಾ ಇದ್ದಾರೆ. ಅವ್ರು ಅಲ್ಲೂ ದಂಡ ಹಾಕ್ತಾ ಇದ್ದಾರೆ, ಇಲ್ಲೂ ಬಂದು ದಂಡ ಹಾಕಿದ್ರೆ ಅದು ಸ್ವಲ್ಪ ಚೆನ್ನಾಗಿತ್ತು ಅಂತ ನನಗನ್ಸುತ್ತೆ. ಅದೇನೇ ಇರಲಿ, ಈ ಡ್ರೈವರ್ಗಳಿಗೆ ಇನ್ನೆಷ್ಟು ದಿಮಾಕಿರಬೇಕು, ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆನೆ ಗಾಡಿ ನಿಲ್ಲಿಸಿದ್ದಾರೆ. ಇವ್ರು ಇನ್ನೆಂಥ ದುರಾಂಕಾರಿಗಳಿರಬೇಕು ನೀವೇ ಹೇಳಿ.